ೋದಯಸ್ತಿಲಯ ಪ್ರಭವೀ ಸ್ವಾದ ವಿಶ್ವಸಾಮ ಚತುರ್ಭುಜಯ ವಿಶ್ವಂಧರೋದ್ಧಯೋಗ್ಯ ಸುವಿಗ್ರಹಾ ವಿಶ್ವಂಭರೇವ ನಮೋಸ್ತೂ ವಿಶ್ವಾಶೇಷ ಿಧ ವಿಶ್ವಂಭರಋಷಿಗೇಶ ಶೇನುಖಾರಾಯಣ ವಂದೇ ನಾರಾಯಣ ಮೇ ಜ ಶಂಗದ್ರ ಗದಾ ಪದ್ಮಧರ ಗಿರುಡವ್ರ ಗದಾ ಪದ್ಮಧರ ಗಿರುಡವೀಶ್ವರ ನಮಸ್ತೆ श्रीविश्वं धराय नमस्ते ये विश्वविमोघना विश्वजनावन विश्वात्मगजया विष्णुरविक्रम् ശം ശണന് അനുദിനം ശ്രീ വിശ്വം ഭയ നമസ്തേ എ ರಣೋ ಸಾವಯ ಅರುತ್ರ ಸದಾ ಸರೇಣಿ ಅನು ಹಾ ನಮಸ್ತೆ ಹೇಳ್ ಕಮ Bismillah, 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 വിശ്വം ചമപ്പതും വിശ്വം കാപ്പതും വിശ്വമഴിപ്പതും ഉലിത വിശ്വസിപ്പ് വരെ നദിന സഹായമായി വരേണു അനുദിനം വിശ്വം नमस्ते ए ओके